ಜಾತಿ ಗಣತಿ ಕ್ಲೈಮ್ಯಾಕ್ಸ್ ಡೇ ಇವತ್ತು. ಜಾತಿ ಗಣತಿ ಅಡಕತ್ತರಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಸಿಕ್ಕಾಕೊಂಡಿದೆ. ಈ ಜಾತಿ ಗಣತಿಯ ಬಗ್ಗೆ ಬಹಳ ದೊಡ್ಡ ಆಕ್ರೋಶ ರಾಜ್ಯದಲ್ಲಿ ವ್ಯಕ್ತವಾಗ್ತಾ ಇದೆ. ಸ್ವಪಕ್ಷೀಯರೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ವಿಪಕ್ಷದಿಂದ ಆಕ್ರೋಶ, ಇನ್ನೊಂದು ಕಡೆ ಸಮುದಾಯದ ಪ್ರಮುಖರು ಕೂಡ ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ. ಅಡಕತ್ತರಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಸಿಕ್ಕಾಕೊಂಡಿದೆ. ಹಾಗಾದ್ರೆ ಈ ಜಾತಿಯ ಜ್ವಾಲೆಯನ್ನ ಆರಿಸೋದಕ್ಕೆ ಏನ್ ಮಾಡ್ತಾರೆ ಸಿಎಂ ಸಿದ್ದರಾಮಯ್ಯ? ಕೆಲವೇ ಗಂಟೆಯಲ್ಲಿ ಹೈ ವೋಲ್ಟೇಜ್ ಸಂಪುಟ ಸಭೆ ಇದೆ. ಇವತ್ತಿನ ಲಿಂಗಾಯತ ಶಾಸಕರ ಸಭೆ ಮುಂದೂಡಿಕೆ ಆಗಿದೆ. ಲಿಂಗಾಯತ ಶಾಸಕರ ಸಭೆಯ ಕರೆದಿದ್ದ ವೀರಶೈವ ಮಹಾಸಭಾ ಸಭೆ ಮುಂದೂಡಲಾಗಿದೆ. ಕೇಂದ್ರದ ವಿರುದ್ಧ ಸಚಿವರು ಶಾಸಕರಿಂದ ಪ್ರತಿಭಟನೆ. ವೀರಶೈವ ಮಹಾಸಭಾ ಕರೆದಿದ್ದಂತಹ ಸಭೆ ಮುಂದೂಡಲ್ಪಟ್ಟಿದೆ. ಇಂದಿನ ಸಭೆಯನ್ನೇ ವೀರಶೈವ ಮಹಾಸಭಾ ಮುಂದೂಡಿದೆ. ಸಚಿವರು ಶಾಸಕರು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾರೆ. ಇಂದಿನ ಸಭೆಯನ್ನೇ ವೀರಶೈವ ಮಹಾಸಭಾ ಮುಂದೂಡಿದೆ. ಜಾತಿ ಗಣತಿಯ ಅಡಕತ್ತರಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಸಿಕ್ಕಾಕೊಂಡಿದೆ. ಸಮುದಾಯವಾರು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪ್ರತಿ ಸಮುದಾಯದವರು ಸಭೆ ಸೇರಿ ಈಗಾಗಲೇ ಜಾತಿ ಗಣತಿ ಬಗ್ಗೆ ಚರ್ಚೆ ನಡೆಸಿದ್ರು. ಇವತ್ತಿನ ಸಂಪುಟ ಸಭೆಯಲ್ಲಿ ತಮ್ಮ ಅಭಿಪ್ರಾಯ ಏನು, ಸಮುದಾಯದ ಪ್ರಮುಖರ ಅಭಿಪ್ರಾಯ ಏನು ಅನ್ನೋದರ ಬಗ್ಗೆ ಚರ್ಚೆ ಆಗುತ್ತೆ. ಸಚಿವರ ಜಾತಿವಾರು ಲೆಕ್ಕಾಚಾರ ನೋಡ್ತಾ ಇದ್ರೆ ಲಿಂಗಾಯತರು 7 ಮಂದಿ ಸಚಿವರಿದ್ದಾರೆ. ಪರಿಶಿಷ್ಟ ಜಾತಿ 7 ಸಚಿವರು, ಪರಿಶಿಷ್ಟ ಪಂಗಡದ 2 ಸಚಿವರು, ಮುಸ್ಲಿಂ ಸಮುದಾಯದಿಂದ 2, ಬ್ರಾಹ್ಮಣ ಸಮುದಾಯದಿಂದ 1, ಕ್ಷತ್ರಿಯ, ಮರಾಠ, ಜೈನ ಸಮುದಾಯದ ತಲಾ 1 ಸಚಿವರು. ಈಗ ಜಾತಿ ಗಣತಿಯ ಬಗ್ಗೆ ಬಹಳ ದೊಡ್ಡ ಆಕ್ರೋಶ ವ್ಯಕ್ತವಾಗ್ತಾ ಇದ್ದು, ಸಿಎಂ ಸಿದ್ದರಾಮಯ್ಯನವರು ಏನು ಮಾಡ್ತಾರೆ ಮುಂದೆ ಅನ್ನೋ ಕುತೂಹಲ ಇದೆ. ಜಾತಿ ಗಣತಿಯ ವರದಿಯಲ್ಲಿ ತಮ್ಮ ತಮ್ಮ ಸಮುದಾಯದ ಬಗ್ಗೆ ಇರುವಂತ ಅಂಕಿಅಂಶಗಳ ಬಗ್ಗೆಯೇ ಅಪಸ್ವರ ಇದೆ, ಆಕ್ರೋಶ ಇದೆ, ಗೊಂದಲ ಇದೆ. ಕೆಲವೇ ಗಂಟೆಗಳಲ್ಲಿ ಹೈ ವೋಲ್ಟೇಜ್ ಸಭೆ ನಡೆಯುತ್ತೆ. ಜಾತಿ ಗಣತಿ ವರದಿಯ ಬಗ್ಗೆ ಚರ್ಚೆ ಆಗತ್ತೆ ಈ ಸಭೆಯಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.